ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕಾರ್ಮಿಕರು ಸರ್ಕಾರಿ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಳ್ಳಿ: ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜಗೌಡರು. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಮರಳಿ ಗ್ರಾಮದಲ್ಲಿ ಕಾರ್ಮಿಕರಿಗೆ ಸರ್ಕಾರದಿಂದ ಅನೇಕ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಅದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮರಳಿ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜಗೌಡರು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಹೇಳಿದರು. ತಾಲ್ಲೂಕಿನ ಮರಳಿ ಗ್ರಾಮದ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘದ 4ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮಾತನಾಡಿದರು. ಕಟ್ಟಡ ಹಾಗೂ ಇತರೆ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಅನೇಕ ಸಹಾಯಧನಗಳನ್ನು ನೀಡಲಾಗುತ್ತದೆ. ಕಾರ್ಮಿಕರಿ ಕಡ್ಡಾಯವಾಗಿ ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಮಾಡಿಕೊಳ್ಳಿ ಎಂದು ಸಲಹೆ ನೀಡಿದರು. ಈ ವೇಳೆ ಮರಳಿ ಗ್ರಾಪಂ ಅಧ್ಯಕ್ಷರಾದ ಹುಸೇನಮ್ಮ ಸುರೇಶ್, ಉಪಾಧ್ಯಕ್ಷ ಮೌಲಾಸಾಬ್, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರೆಯ ಅಧ್ಯಕ್ಷ ದೇವರಾಜ ನಾಯಕ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹನುಮಂತ ರಾಯ ನಾಯಕ, ರಮೇಶ್ ನಾಯಕ, ಸಂಘದ ಸರ್ವ ಸದಸ್ಯರು ಹಾಗೂ ಕೂಲಿ ಕಾರ್ಮಿಕರಿದ್ದರು.
ಏನು ಕೆಲಸ ಇವತ್ತಲ್ಲಿ?
ಅಲ್ಲ.
ಈಗ ಎಷ್ಟು ದಿವಸ ಆತ? ಎಷ್ಟು ದಿವಸ ಆತ? ಇನ್ನು ಯಾರಿಗೇನು ಪೇಮೆಂಟ್ ಏನೂ ಆಗಿಲ್ಲಲ್ಲ? ಹೆಂಗೆ ಅನಿಸ್ತತ್ತಮ್ಮ ಇದು ನಿಮಗೆ?
ಒಳ್ಳೇದ.
ಉದ್ಯೋಗ ಖಾತ್ರಿ ಕೆಲಸ ಕೊಟ್ಟಿವಿ.
ಈಗ ಗ್ರಾಮ ಪಂಚಾಯತ್ ವತಿಯಿಂದ ಒಳ್ಳೆ ಚೆನ್ನಾಗೈತೆ?
ಹಾಂ, ಚೆನ್ನಾಗೈತ್ರಿ. ಗ್ರಾಮ ಪಂಚಾಯತಿದು ಎಲ್ಲರಿಗೆ ರೈತರಿಗೆ ಒಳ್ಳೇದೈತೆ.
ಸುಮಾರು ಎಷ್ಟು ಜನ ಹೊಂಟ್ರಿ?
ಏ, ಭಾಳ ಜನ, ಒಂದು 200 ಮೇಲೆ ಹೊಂಟಿವಿ, 300.
300 ಜನ ಹೊಂಟ್ರಿ.
ಮಾತಾಡ್ರ ಉದ್ಯೋಗ ಕೆಲಸ ಕೊಟ್ಟಿವಿ ತೆಲಿಕೆರಿಗೆ.
ನೀರು ಹಾಕ್ತಾರ್ರಿ, ಎಲ್ಲ ಪೆಂಡಲ್ ಹಾಕ್ಯಾರ್ರಿ, ಎಲ್ಲ ಸೌಲಭ್ಯ ಐತ್ರಿ. ಎಷ್ಟು ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ತಾರ್ರಿ.
ಏನು ತೊಂದರೆ ಏನಿಲ್ಲಲ್ಲಮ್ಮ?
ಏನು ತೊಂದ್ರೆ ಏನಿಲ್ರಿ.
ನಿಮಗೆಲ್ಲ ಚಲೋ ಅನಿಸುತ್ತೆ ಕೆಲಸ?
ನಮಗೆಲ್ಲ ಚಲೋ.
ಎಲ್ಲಿ ಹೊಂಟ್ರಮ್ಮ?
ಕೆರೆ ಹೊಂಟಿವಿ. ಕಲಿಕೆರೆ ಕೆರೆ ಹೊಂಟಿವಿ. ಹೇಳ್ರಿ, ಮಾತಾಡ್ರ. ಉದ್ಯೋಗ ಕೆಲ್ಸ ಹೊಂಟಿವಿ ಕೆರೆಗೆ ಅಂತ ಹೇಳ್ರ.
ಕೆರೆಗೆ ಹೊಂಟಿವ್ರಿ, ಕೆರೆಗೆ, ಕಲ್ಕೇರಿ.
ಒಳ್ಳೇದಾಗೈತೆ, ಹೇಳ್ಬೇಕು ಮತ್ತೆ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.
ದಿನ ಏನು ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘ ಉದ್ಘಾಟನೆ ಆಗಿ ಮೂರನೇ ವರ್ಷ ಕಂಪ್ಲೀಟ್ ಆಗಿ ನಾಲ್ಕನೇ ವರ್ಷದ ಒಂದು ಸಂಭ್ರಮಾಚರಣೆ. ಈ ಸಂಭ್ರಮಾಚರಣೆ ಬಂದಿರತಕ್ಕಂಥ ಈ ಒಂದು ಸಂಘದ ಅಧ್ಯಕ್ಷೆ, ಗೌರವಾಧ್ಯಕ್ಷೆ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷೆ, ಉಪಾಧ್ಯಕ್ಷೆ ಹಾಗೂ ಎಲ್ಲ ಸದಸ್ಯರೇ ಹಾಗೂ ಮುಖ್ಯವಾಗಿ ಎಲ್ಲ ಕೂಲಿ ಕಾರ್ಮಿಕರೇ, ಈಗ ಇವತ್ತಿನ ದಿನ ನನಗೆ ಇಲ್ಲಿ ಈ ಒಂದು ಸಮಾರಂಭಕ್ಕೆ ಕರೆಸಿ ಏನು ನಮಗೆ ಸನ್ಮಾನ ಮಾಡಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳು. ಜೊತೆಗೆ ನಾವೇನಂತಂದ್ರೆ ಈಗ ಕೂಲಿ ಕಾರ್ಮಿಕರಿಗೆ ನಾವೇನು ಸಾಕಷ್ಟು ಸೌಲಭ್ಯಗಳಿದಾವೆ. ಆ ಸೌಲಭ್ಯಗಳ ಬಗ್ಗೆ ನಾವು ಮೊದಲು ತಿಳ್ಕೊಬೇಕು. ತಿಳ್ಕೊಂಡಾಗ ನಾವೇನಂತಂದ್ರೆ ಸಾಮಾನ್ಯವಾಗಿ ಏನಂತಂದ್ರೆ ಈಗ ಕಟ್ಟಡ ಕಾರ್ಮಿಕರ ಸಂಘ ಅಂತಂದ್ರೆ ಆ ಸಂಘದಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಕೂಲಿಕಾರರಿಗೆ ಅಥವಾ ಏನು ಕಾರ್ಮಿಕರಿಗೆ ಕಾರ್ಮಿಕ ಕಾರ್ಡ್ ಹೊಂದಿದ್ದಲ್ಲಿ ಕಾರ್ಮಿಕ ಕಾರ್ಡ್ ಹೊಂದಿರತಕ್ಕಂಥ ಮನೆಯ ಮಗಳನ್ನ ಮದುವೆ ಮಾಡಿದಪ್ಪ ಅಂದ್ರೂ 60ರಿಂದ 65 ಸಾವಿರ ರೂಪಾಯಿವರೆಗೂ ಅವಕಾಶಗಳು ಇದಾವೆ. ಮತ್ತೆ ಸತ್ರೆ ಅಲ್ಲಿ ಏನು ಕೂಲಿ ಕಾರ್ಮಿಕ ಅಥವಾ ಕಟ್ಟಡ ಕಾರ್ಮಿಕ ಸತ್ರೆ 3 ಲಕ್ಷ ಅಥವಾ 2 ಲಕ್ಷವರೆಗೆ ಇರ್ತಕ್ಕಂಥ ಒಂದು ಅವಕಾಶಗಳು ಇದಾವೆ. ಈ ರೀತಿ ಇರ್ತಕ್ಕಂಥ ಕಾರ್ಮಿಕರಿಗೆ ಬಹಳಷ್ಟು ಏನು ಅವಕಾಶಗಳಿದಾವ. ಅದಕ್ಕಾಗಿ ಎಲ್ಲರೂ ಕೂಡ ಏನಂತಂದ್ರೆ ಅಧಿಕೃತವಾಗಿರ್ತಕ್ಕಂಥ ಕಾರ್ಡನ್ನು ಹೊಂದ್ರಿ. ಮತ್ತೆ ಅದು ಏನು ಅವಶ್ಯಕತೆ ಇರ್ತಕ್ಕಂಥ ಕೂಲಿ ಮಾಡೋದ್ರ ಜೊತೆಗೆ ನಿಮ್ಮ ಆರೋಗ್ಯವನ್ನು ಕೂಡ ನೋಡ್ಕೋಬೇಕು. ಯಾಕಂತಂದ್ರೆ ಈಗ ಬೇಸಿಗೆ ಸುಮಾರು 40-43 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಅದಕ್ಕಾಗಿ ಕೆಲಸವನ್ನ ಮುಂಜಾನೆ ಅಂದ್ರೆ ಮಾರ್ನಿಂಗ್ ಅವಧಿಯಲ್ಲಿ, ಮುಂಜಾನೆ ಅವಧಿಯಲ್ಲಿ ಕೆಲಸ ಮಾಡಬೇಕು. ಮಧ್ಯಾಹ್ನದಲ್ಲಿ ಆದಷ್ಟು ಏನಂತಂದ್ರೆ 12 ಗಂಟೆ ನಂತರ ಏನಂತಂದ್ರೆ ಕೆಲಸ ಮಾಡೋದನ್ನ ನಾವು ಏನ್ ಮಾಡ್ಬೇಕಂದ್ರೆ ನಿಲ್ಲಿಸ್ಬೇಕು. ನೆರಳುಗಳನ್ನ ಇದು ಮಾಡಬೇಕು. ತಂಪು ಪಾನೀಯಗಳಂತಂದ್ರೆ ಯಾವುದೇ ರೀತಿಯಿಂದ ಫ್ರಿಜ್ನಾಗ ಇರ್ತಕ್ಕಂಥದ್ದು ಬಳಸದೆ ಏನು ಗಡಿಗೆ ಇಂಥವು ಏನಂತಂದ್ರೆ ಹಿಂದಕ್ಕೆ ನಾವೇನು ನೋಡ್ತಿದ್ವಲ್ಲ ಗಡಿಗೆ ಇಂಥವು ನೀರು, ಅಂತ ನೀರನ್ನು ಕುಡಿಯೋದ್ರಿಂದ ನಮಗೇನಂತಂದ್ರೆ ಆರೋಗ್ಯವನ್ನ ಸಮತೋಲನವಾಗಿ ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಏನಂತ ಕೆಲಸ ಮಾಡಬೇಕು. ಈ ನೀವು ಆರೋಗ್ಯವಾಗಿತ್ತಪ್ಪ ಅಂದ್ರೆ ನಮ್ಮ ಪಂಚಾಯತಿ ಆರೋಗ್ಯವಾಗಿರುತ್ತೆ.
ಎಲ್ಲ ಕೂಲಿ ಕಾರ್ಮಿಕರ ನಾವು ವಿನಂತಿ ಏನಂತಂದ್ರೆ, ಎಲ್ಲರೂ ಆರೋಗ್ಯವಾಗಿತ್ತಪ್ಪ ಅಂದ್ರೆ ನಾವು ಕೂಡ ಆರೋಗ್ಯವಾಗಿರ್ತೀವಿ, ನಾವು ಕೂಡ ಚೆನ್ನಾಗಿರ್ತೀವಿ, ಪಂಚಾಯತಿ ಕೂಡ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕಾಗಿ ತಾವೆಲ್ಲರ ಒಂದು ಸುರಕ್ಷತೆ ನಮಗೆ ಭಾಳ ಏನು ತುಂಬ ಮುಖ್ಯ. ಯಾಕಂದ್ರೆ ಟ್ಯಾಕ್ಟ್ರಿನ ಹೋಗಿ ಫಾಸ್ಟ್ ಹೊಡೆಯೋದಾಯ್ತು, ನಿಧಾನವಾಗಿ ಹೋಗ್ಲಿ, ಯಾವುದೇ ರೀತಿಯಿಂದ ಅವಸರ ಬೇಡ. ಅಲ್ಲಿ ನಿಧಾನವಾಗಿ ಕೆರೆ ಭಾಗದಲ್ಲಿ, ಯಾಕಂದ್ರೆ ನಿನ್ನೆ ದಿನ ಒಂದು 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 ಅಚಾತುರ್ಯ ಘಟನೆ ನಡೆದಿದೆ. ಆ ಥರ ಬೇರೆ ನಮ್ಮ ಪಂಚಾಯತಿಯಲ್ಲಿ ಆಗಬಾರ್ದು. ಆ ಉದ್ದೇಶಕ್ಕಾಗಿ ನಿಮ್ಗೆ ಹೇಳ್ತೀನಿ, ಟ್ಯಾಕ್ಟ್ರಿಗಳನ್ನು ನಿಧಾನವಾಗಿ ಬಳಸಿ, ನಿಧಾನವಾಗಿ ಹೋಗ್ಲಿ, ಮತ್ತೆ ನಿಧಾನವಾಗಿ ಕೆಲಸ ಮಾಡಿ. ಮತ್ತೆ ಬೇಸಿಗೆ ಮೀನ್ಸ್ ಬಿಸಿಲನ್ನ ಆದಷ್ಟು ನೀವು ಬಿಸಿಲು ಒಳಗಡೆ ಬಿಸಿಲು ಬರೋದ್ರೊಳಗಾಗಿ ಕೆಲಸ ಮುಗಿಸಿ ಆರೋಗ್ಯವಾಗಿರಿ. ಅದೇ ನಮ್ಮ ಒಂದು ನೀವು ಕೊಡ್ತಕ್ಕಂಥ ಒಂದು ನಾವು ಗೌರವ ಅಂತ ಹೇಳ್ತಾ ಒಂದು ಈ ಸಂದರ್ಭದಲ್ಲಿ ಮಾತಾಡೋಕೆ ಎಲ್ಲರೂ ಅವಕಾಶ ಕೊಟ್ಟಂತ, ಈ ಒಂದು ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಗಣ್ಯರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ವ್ಯಾಪ್ತಿಯ ಮರಳಿ, ಆಚಾರ್ಯ ನರಸಾಪುರ, ಪ್ರಗತಿ ನಗರ, ಬಸವಣ್ಣ ಕ್ಯಾಂಪ್, ಸೌಳು ಕ್ಯಾಂಪ್ ಎಲ್ಲ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿಯ ಕೂಲಿ ಕಾರ್ಮಿಕರ ಪರವಾಗಿ ಸತತವಾಗಿ ಇದು 3ನೇ ವರ್ಷದ ಕೂಲಿ ಕಾರ್ಮಿಕರ ನಿಮಿತ್ತವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಲಾಗಿರ್ತಕ್ಕಂಥದ್ದು. ಎಲ್ಲ ಸಹಕಾರ ಪಂಚಾಯತ್ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರ ಸಹಕಾರ, ಪಂಚಾಯತಿ ಸಿಬ್ಬಂದಿ ಎಲ್ಲ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಲಾಗಿರ್ತಕ್ಕಂಥದ್ದು. ಇದಕ್ಕೆಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರ ಪರವಾಗಿ, ಎಲ್ಲರಿಗೂ ಪರವಾಗಿ ನಾವು ಅಧಿಕಾರಿಗಳಿಗೆ, ಆಮೇಲೆ ಗೌರವಾಧ್ಯಕ್ಷರಿಗೆ, ಎಲ್ಲರಿಗೂ ಗೌರವಪೂರ್ಣಕವಾಗಿರ್ತಕ್ಕಂಥ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿರತಕ್ಕಂಥಕ್ಕಾಗಿ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮ ಯಶಸ್ಸಿಗೆ ಸಹಕಾರ ಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ರೀತಿಯಲ್ಲಿ ತಿಳಿಸಲು ಇಚ್ಛೆಪಡಿಸುತ್ತೇನೆ.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಮರಳಿ ಗ್ರಾಮ ಪಂಚಾಯತಿಯಲ್ಲಿ ನಾವು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘ ಅಂತಂದು 2022 3ನೇ ತಿಂಗಳ 11ನೇ ತಾರೀಕಿಗೆ ಕಾರ್ಯಕ್ರಮ ಇದು ಸಂಘವನ್ನು ಉದ್ಘಾಟನೆ ಮಾಡಿತ್ತು. ಇವತ್ತಿಗೆ ಸಂಘ ಉದ್ಘಾಟನೆ ಮಾಡಿ 3 ವರ್ಷ ಆಯಿತು. ಇವಾಗ 4ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇಷ್ಟು ವರ್ಷ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಅಧಿಕಾರಿಗಳು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ಥರನಾಗಿ ಮುಂದೆ ಈ ಸಂಘಕ್ಕೆ ಆಗಿರ್ಬೋದು, ಈ ಕೂಲಿಕಾರರ ಎಲ್ಲ ಕಾಯಕ ಬಂಧುಗಳಿಗೆ ಆಗಿರ್ಬೋದು, ಎಲ್ಲರಿಗೆ ಇಷ್ಟು ದಿನ ಯಾವ ರೀತಿ ಸಹಕಾರ ಕೊಟ್ಟಿರಿ ಅದೇ ರೀತಿಯಾಗಿ ಮುಂದೆ ನಡೆಸಿಕೊಂಡು ನಮಗೆ ಇನ್ನೂ ಮುಂದೆ ಬರುವ ಅನುಕೂಲಗಳನ್ನು ನಮಗೆ ಒದಗಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಡ್ತೇವೆ. ಯಾವುದಾದ್ರೂ ನಮ್ಮ ಕಡೆಯಿಂದ ತಪ್ಪಾಗಿರ್ಬೋದು, ನಿಮ್ಮ ಕಡೆಯಿಂದ ತಪ್ಪಾಗಿರ್ಬೋದು, ಅಂಥವು ಯಾವ ಮನಸ್ಸಿನಲ್ಲಿ ಇಡದಂತೆ ನಡೆಸಿಕೊಂಡು ಈ ಎಲ್ಲರೂ ನಿಮ್ಮ ಜೋಡಿ ಕೈ ಜೋಡಿಸ್ತೇವೆ, ನಿಮ್ಮ ಜೊತೆಗೆ ಎಲ್ಲರೂ ನಾವು ಸಹಕರಿಸ್ತೀವಿ ಅಂತಂದು ಹೇಳ್ತಾ, ಯಾವುದೇ ಇರಲಿ ಅದನ್ನು ನಮಗೆ ಮೇಟಿಗಳು ಚಾರ್ಜಸ್ ಆಗಿರ್ಬೋದು, ಯಾವುದಾದ್ರೂ ಟ್ರಾವೆಲಿಂಗ್ ಚಾರ್ಜಸ್ ಆಗಿರ್ಬೋದು, ಟ್ರ್ಯಾಕ್ಟರ್ ಓನರ್ಗಳಿಗೆ ಅನುಕೂಲ ಆಗಂತೆ ಇಷ್ಟು ದಿನ ನಡ್ಕೊಂಬಂದಿದೆ, ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿ ನಮ್ಮ ಗ್ರಾಮ ಪಂಚಾಯತ್ PDOಗಳಿಗೆ ಮತ್ತು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ನಮ್ಮ ಸಂಘದ ಕಡೆಯಿಂದ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತೇವೆ.